ಗ್ರೌಂಡ್ ಅಲ್ಲೆಲ್ಲ ವಿಚಾರಣೆ ಮಾಡ್ಕೊಂಡ್ರಿ.
ಹಾ ಹಾ ಓಕೆ,
ಇವಾಗ ಲೇಡೀಸ್ ಕೊಠಡಿ ಅಂದ್ರೆ ಅವ್ರು ಎಲ್ಲಿ ಮಲಗ್ತಾರೆ ಅನ್ನುವಂಥದ್ದನ್ನ, ಹೇಗ್ ಮಲಗ್ತಾರೆ ಮತ್ತೆ ಅವ್ರು ಹೇಗಿರ್ತಾರೆ, ರಾತ್ರಿ ಸಮಯ ಹೇಗ್ ಕಳೀತಾರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ ಸರ್.
ಸರಿ ಸರ್. ಸೊ ಇವರೆಲ್ಲ ವಿಶ್ರಾಂತಿ ತಗೋತಾ ಇದಾರೆ.
ಹೌದು ಸರ್, ಇವರೆಲ್ಲ ವಿಶ್ರಾಂತಿ ತಗೊಳ್ತಾರೆ.
ಹಾ ಹಾ
ಡೇ ಇವರು ಕೂತ್ಕೊಳ್ಳಿಕ್ಕೆ ಮತ್ತೆ ಅವರು ಟೈಮ್ ಪಾಸ್ ಮಾತಾಡ್ಲಿಕ್ಕೆ, ಆ, ಮತ್ತೆ ಓಡಾಡ್ಲಿಕ್ಕೆ, ಆ, ಒಂದೇ ಕಡೆ ಕುಳಿತುಕೋಬಾರ್ದಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಗ್ರೌಂಡ್ ನ ನಾವು ತಮಗೆ ಪರಿಚಯಿಸ್ತಾ ಇದ್ದೀವಿ.
ಹಾ ಹಾ
ಹಾಗೆ ಒಳಗಡೆ ಇದೆ ಎಂಟ್ರೆನ್ಸ್. ಇದು ಬಂದು ಬಡವರ ಆಶ್ರಮ, ಲೇಡೀಸ್ ಮಲಗೋ ಕೊಠಡಿ ಇದು.
ಹಾ ಹಾ ಇವರು
ಆ ಇವರು ಲಕ್ಷ್ಮಿ ಅಂತ ಹೇಳಿ, ಆ, ತೆಲುಗು ತೆಲುಗುನಲ್ಲಿ ಮಾತಾಡ್ಸಿದ್ರೆ ಮಾತಾಡ್ತಾರೆ.
ಹಾ
ಇವರು ಅಲ್ಲಿ ಒಂದು ಮೂರುವರೆ ವರ್ಷ ಆಯ್ತು ಇವ್ರು ಇಲ್ಲಿಗೆ ಬಂದು.
ಹಾ ಹಾ
ಸೊ ಇವರು ಕುಂಬಳಗೂಡು ಪೊಲೀಸ್ ಠಾಣೆಯಿಂದ ಬಂದಿರ್ತಾರೆ. ಸೊ ಅವಾಗಿಂದ ನಾವು ಇವರ ಆರೈಕೆನ ನಾವೇ ಮಾಡ್ತಾ ಇದ್ದೀವಿ. ಆಶ್ರಯ ಕೂಡ ಇವರು ಕೊಟ್ಟಿದ್ದೀವಿ ಸರ್.
ಅಂದ್ರೆ ಹೆಂಗ್ ಸಿಕ್ರು ನಿಮ್ಗೆ ಅಲ್ಲಿ ಸ್ಟೇಷನ್?
ಇವರು ರಸ್ತೆ ಬದಿಯಲ್ಲಿ ಆ, ಪಾಪ ಆ, ಮಹಿಳೆಯರಾಗಿರೋದ್ರಿಂದ ಹೇಳ್ಬಾರ್ದು, ಭಿಕ್ಷೆ ಬಿಡ್ತಾ ಇರ್ತಾರೆ.
ಹಾ ಹಾ
ಸೊ ಇವ್ರಿಗೆ ಮಲಗಲಿಕ್ಕೆ ಜಾಗ ಇರಲ್ಲ, ಆ, ಮತ್ತೆ ಅವ್ರಿಗೆ ಯಾವುದೇ ಅವ್ರಿಗೆ ಸ್ವಂತ ಒಂದು ಸ್ಥಳ ಇರಲ್ಲ, ಮತ್ತೆ ಮಕ್ಕಳು ನೋಡ್ಕೊಂಡಿರಲ್ಲ ಅನ್ನೋದಕ್ಕಿಂತ ಇವರೇ ಮಕ್ಳು ಹೊಂದಾಣಿಕೆ ಆಗಿರಲ್ಲ.
ಜಾಗ ಇಲ್ಲ. ಹಾ, ಓಕೆ ಓಕೆ
ಸಾಕಷ್ಟು ಸಮಸ್ಯೆಗಳು ಇವರಿಂದನೇ ಉದ್ಭವ ಆಗತ್ತೆ.
ಹಾ ಹಾ ಹಾ
ಹಾಗಾಗಿ ರಸ್ತೆ ಬದಿನಲ್ಲಿ ಇರ್ತಾರೆ. ಅಂಥವ್ರನ್ನ ಸಾರ್ವಜನಿಕರು ಮತ್ತೆ ಪೊಲೀಸರ ಸಹಕಾರದಿಂದ ಒಂದು ಸ್ಟೇಷನ್ ಇನ್ಫಾರ್ಮ್ ಮಾಡಿ ಸ್ಟೇಷನ್ ಮುಖಾಂತರನೇ ನಾವು ನಮ್ಮ ಒಂದು ಸಂಸ್ಥೆಗೆ ಕರ್ಕೊಂಡ್ಬರ್ತೀವಿ ಸರ್.
ಹ್ಮ್ ಹ್ಮ್ ಎಷ್ಟು ವರ್ಷ ಆಯ್ತು ಇವ್ರು ಬಂದು?
ಮೂರುವರೆ ವರ್ಷ ಆಗಿದೆ ಈಕೆ ಬಂದು.
ಓ, ಅಂದ್ರೆ ನಿಮ್ಮ ಆಶ್ರಮ ಸ್ಟಾರ್ಟ್ ಆಗಿ ಸ್ವಲ್ಪ ದಿನಕ್ಕೆ ಬಂದ್ಬಿಟ್ರು.
ಆ, ಸ್ವಲ್ಪ ದಿನಕ್ಕೆ ನಾಲ್ಕನೇ ವರ್ಷ ಕಾಲಿಟ್ಟಿದೆ.
ಹಾ ಹಾ ಈಗ ಹೆಂಗೆ ಆ ಆರೋಗ್ಯದಲ್ಲಿ ಸುಧಾರಿಸ್ಕೊಂಡಿದ್ದೀರಾ ಮುಂಚೆ ಇದ್ದಿದ್ದಕ್ಕಿಂತ?
ಆ, ನೀವೇ ನೋಡ್ಬೋದು ಸರ್, ಇವ್ರು ಆಕ್ಚುಲಿ ರಸ್ತೆ ಬದಿನಲ್ಲೆಲ್ಲ ಆ ಸೊ ಭಿಕ್ಷೆನ ಬೇಡ್ತಾ ಇದ್ದಂಥವ್ರು.
ಈಗ
ಹೆಸರು ಭಾಗ್ಯಲಕ್ಷ್ಮಿ ಅಂತ ಹೇಳಿ ಹೇಳಿ.
ಹಾ.
ಸೊ ಇವ್ರನ್ನ ಮಕ್ಳಿದ್ದಾರೆ ಸರ್, ಮಕ್ಕಳು ಮತ್ತೆ ಸೊಸೆ, ಮೊಮ್ಮಕ್ಕಳು ಎಲ್ಲರೂ ಇದ್ದಾರೆ.
ಹಾ. ಹ್ಮ್ ಹಾ.
ಸೊ ಬಹಳ ಚೇಷ್ಟೆ. ಸೊ ಇವರಿಂದ ಆ ಒಂದು ಕುಟುಂಬ ಹಾಳಾಗ್ತಾ ಇದೆ. ಅಂದ್ರೆ ಸೊಸೆ ಮತ್ತೆ ಮಗನ ಸಂಬಂಧ, ಆ ಮೊಮ್ಮಕ್ಕಳುಗಳ ಸಂಬಂಧ ಕಲಹಗಳು ಶುರು ಆಗಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಇವರು ಮಗ ಇರೋದು ಎರಡನೇ ಫ್ಲೋರ್ನಲ್ಲಿ.
ಹ್ಮ್
ಸೊ ಮೆಕ್ಯಾನಿಕ್ ಶಾಪ್ ಅಲ್ಲಿ ಲೇಬರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಕಾರಣಕ್ಕೆ ಬಂದು ಕೇಳ್ಕೊಂಡಾಗ ನಾನು ಅವ್ರಿಗೆ ಒಂದು ಆಶ್ರಯ ಕೊಟ್ಟಿದ್ದೀನಿ ಸರ್.
ಅಜ್ಜಿ, ಎಲ್ಲಿಂದ ಬಂದಿರೋದು ನೀವು?
ನಾವು ಅದೇ ಬೆಂಗಳೂರೇ.
ಹಾ. ಬೆಂಗಳೂರೇ. ಹಾ, ಆ ಮಕ್ಳೇನ್ ಮಾಡ್ತಾವ್ರೆ?
ನಮ್ಮ ಮಗ car driver, mechanic, car mechanic.
ಹಾ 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 Okay okay. ಯಾಕ್ ಬಿಟ್ಟು ಯಾಕ್ ಬಿಟ್ಟು ಬಂದ್ರಿ ಅವ್ರನ್ನ?
ಇದೇ ಅವರು ಇಲ್ಲಿ ಆಶ್ರಮದಲ್ಲಿ ನೀ ಇರು ಹೇಳ್ತಾರೆ.
ನೀವೇನ್ ಚೇಷ್ಟೆ ಮಾಡಿದ್ರಾ?
ನಾನು ಏನು ಮಾಡಿಲ್ಲಪ್ಪ, ಹಂಗೆ ಇದ್ದೀನಿ ಸುಮ್ಮನೆ.
ಹಾ, ಹೌದಾ?
ಏನು ನಂದು ಕೂಡ ದುಡ್ಡು ಪೋಸ್ಟ್ ಆಫೀಸಲ್ಲಿ ಬಂತು
ಹಾ
ಮೂರು ಸಾವಿರ.
ಹಾ ಹಾ
ಅದು ಕೂಡ ಎತ್ಕೊಂಡು ನನ್ನ ಕೈಲಿ ಹತ್ತು ರೂಪಾಯಿ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ನಾನೇನು ಇವಾಗ ಅಪ್ಪ ಅದೇ ನೋಡ್ತಾರೆ, ಅಪ್ಪ ಅದೇ ನನ್ನ ನೋಡ್ತಾರೆ.
ಏನು? ಹಾ ಹಾ
ನನಗೇನು.
ಈಗ ಹಿಂಗ್ ಚೆನ್ನಾಗಿದಾರೆ ಇಲ್ಲಿ?
ಇಲ್ಲಿ ಚೆನ್ನಾಗಿ ಇದ್ದೀನಿ.
ಊಟ ತಿಂಡಿ ಎಲ್ಲ ಚೆನ್ನಾಗ್ ಕೊಡ್ತಾರೆ?
ಹಾಂ, ಎಲ್ಲ ಕೊಡ್ತಾರೆ.
ಹೊಟ್ಟೆ ತುಂಬ ಊಟ ಮಾಡ್ತೀರಾ?
ಹಾಂ, ತಿಂತೀನಿ.
ಹಾ.
ಕೊಡ್ತೀನಿ. ಏನು ಈ ಚಳಿ ತಡಿಯೋಕ್ಕಾಗಲ್ಲ.
ಹಾ.
ಸ್ವೆಟ್ರು ಇಲ್ಲ, ಕಾಟನ್ ಸೀರೆ ಒಂದಿಲ್ಲ.
ಹಾ.
ನಾನು ಎಲ್ಲರ ಹತ್ರ ಕೇಳಿದೆ, ಅಯ್ಯ ಹತ್ರ ಕೇಳು ಕೇಳುನಾಗ ಅಯ್ಯ ಯಾವಾಗ ನಾಳು ಬಂದ, ನಾನು ನೀ ಯಾವಾಗ ನಾಳು ಬಂದ್ರೆ ಒಂದು ಕೊಡ್ರೆ ಇನ್ನ ಕೊಡ್ತಾರೆ.
ಓಕೆ. ಹ್ಮ್. ಕೊಡ್ತಾರೆ. ಹ್ಮ್ ಹ್ಮ್ ಹ್ಮ್.
ಹೊಸದು ಬೇಡ, ಹಳೇದಾದ್ರು ಒಂದು ಕೊಟ್
ಹ್ಮ್ ಹ್ಮ್. ನೋಡೋಣ, ಜನಗಳು ಜನಗಳು ಯಾರಾದ್ರೂ ಇದ್ ಮಾಡ್ತಾರೆ.
ಕೊಡ್ತೀರಾ? ಇನ್ನೇನು ಮಕ್ಕಳು.
ಅದೇ.
ಅದೇ ಮೂರು ಸಾವಿರ ಬಂತು ನಂದು ಪೋಸ್ಟ್ ಆಫೀಸಲ್ಲ, ಅದಕ್ಕೆ ಇಸ್ಕೊಂಡ್ಬಿಟ್ಟಾಗ ತಲೆಗೆ ಒಂದು ಬಟ್ಟೆ ಇಲ್ಲ, ಒಂದು ಸೊಟ್ರು ಇಲ್ಲ, ಒಂದು ಕಾಟನ್ ಸೀರೆ ಇಲ್ಲ, ಎಲ್ಲ ಕಾಸು ಕಿತ್ಕೊಂಡ್.
ಹ್ಮ್. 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 ಹ್ಮ್
ಅಂದ್ರೆ ಅವ್ರು ಚಿಕ್ಕವರಿದ್ದಾಗ ನೀವೆಲ್ಲ ಬೆಳೆಸಿದ್ರಿ ಅವ್ರನ್ನ.
ಅಯ್ಯೋ, ಮ- ಮನೆ ಮನೆಗೆ ಕೆಲ್ಸಕ್ಕೆ ಹೋಗಿ ಹೋಗಿ ಅವ್ರು ಕೊಡೋದೆಲ್ಲ ತಂದು ಹಾಕಿ, ನಮ್ಮ ಗಂಡ ಕುಡ್ಕ, ಅವನ್ ಮನೆ ಮನೆಗೆ ಬರೋದೇ ಇಲ್ಲ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಎಲ್ಲ ಎರಡು ಮನೇಲ ಮನೆ ಕೆಲಸ ಮಾಡಿ ಅದು ಅವ್ರು ಕೊಡೋದೆಲ್ಲ ತಂದು ಕೊಟ್ಟು ಮಕ್ಕಳ ಸಾಕಿದೆ.
ಹ್ಮ್.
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 ಇವಾಗ ನಮಗ್
ಇವಾಗ ನೋಡಿ, ನಿಮ್ಮನ್ನೇ ಆಶ್ರಮಕ್ಕೆ ಹಾಕ್ಬಿಟ್ಟಿದ್ದಾರೆ.
ಏನಪ್ಪ?
ನಿಮ್ಮನ್ನೇ ಆಶ್ರಮಕ್ಕೆ ಹಾಕ್ಬಿಟ್ಟಿದ್ದಾರೆ.
ನಿಮ್ಮನ್ನೇ ಆಶ್ರಮಕ್ಕೆ ಹಾಕ್ಬಿಟ್ಟಿದ್ದಾರೆ ಅಂದೆ.
ಏ ಕಟ್ಬಿಟ್ಟಾಗ
ಹಾ.
ಹ್ಮ್.
ಇವಾಗ ಅಪ್ಪ ಅದೇ ನೋಡ್ತಾರೆ, ಅವರೇ ನನಗೆ ಏನ್ ಬೇಕೋ ಕೊಡು.
ಹ್ಮ್. ನೀವು ನೀವೂನು ಮಕ್ಳ ಜೊತೆ ಸ್ವಲ್ಪ ತಗ್ಗಿ ಬಗ್ಗಿ ಇದ್ ಮಾಡ್ಬೇಕು ಅಂದ್ರೆ ಸ್ವಲ್ಪ ಚೆನ್ನಾಗಿರ್ಬೇಕಲ್ವಾ ನೀವು ವಯಸ್ಸಾದ್ಮೇಲೆ?
ಅಯ್ಯೋ ಸಣ್ಣ ಅವ್ರು ಏ ಅದೆಲ್ಲ ಸುಮ್ಮನೆ ನಿಮ್ಮ ಹತ್ರ ಸುಳ್ಳು ಹೇಳೋದು.
ಆಟ ಮಾಡ್ತೀರಾ ಅನ್ಸುತ್ತೆ. ಹಾ ಹಾ ಹಾ.
ನಾ ದೇವರ ಸತ್ಯಮ ನಾನೇನು ಮಾಡಿಲ್ಲ, ನಾನೇನ್ ಮಾಡಿಲ್ಲ.
ಆಟ ಮಾಡೋದೇ ಇಲ್ಲ.
ಓಕೆ, ಈಗ ಇಲ್ಲಿ ಹೇಗೆ ಹೇಗೆ ನೋಡ್ಕೋತಾ ಇದಾರೆ
ಹ್ಮ್ ಹ್ಮ್. ಇಲ್ಲಿ ಚೆನ್ನಾಗಿದ್ದೀರಾ ಹೋಟೆಲಿ?
ಆ ಚೆನ್ನಾಗಿದ್ದೀನಿ.
ಇಲ್ಲ ಚೆನ್ನಾಗಿದ್ದೀರಾ?
ಅದೇ ಅಪ್ಪ ತಲೆ ಕಟ್ಟೋದು,
ಹಾ, ಅಷ್ಟ್ ಸಾಕ್ ಬಿಡಿ. ಕಟ್ಕೊಳ್ಳಿ ಕಟ್ಕೊಳ್ಳಿ ಅದ.
ತಲೆ ಕಟ್ಟೋದು.
ಹಿಂಗ್ ಕಟ್ಕೊಳ್ಳಿ. ಹ್ಮ್ ಹ್ಮ್.
ಸರ್? ಹೇಗೆ ಸರ್ ಇವರೆಲ್ಲ?
ಸರ್, ತಾವು ನೋಡ್ತಾ ಇರ್ತೀರಾ, ಪಾಪ ವಯಸ್ಸಾದವರು,
ಹಾ? ಹಾ.
ಹ್ಮ್ ಹ್ಮ್.
ಹಾ, ಹಾ.
ಆ ಅವ್ರದ್ದೇ ಆದಂತ ಒಂದು ತಲೆನೇ ಎಲ್ಲ ಐತೆ.
ಹೌದು, ಈಗ ಅವ್ರು ಮಕ್ಕಳು ತರ ಅವರೆಲ್ಲ.
ಮಕ್ ಮಕ್ಕಳೇ ಬಟ್ ಹಾ.
ಅಯ್ಯ
ಹ್ಮ್, ಇರ್ಲಿ ಇರ್ಲಿ ಬಿಡಿ, ಪರವಾಗಿಲ್ಲ.
ಹ್ಮ್
ಇಲ್ಲ, ನೀವೇ ನನಗೆ ಒಂದು ತಲೆಗೆ ಒಂದು ಬಟ್ಟೆನ
ಹ್ಮ್. ಹ್ಮ್.
ಹ್ಮ್.
ಸೊಟ್ರು ಕೊಡಿ, ಇಲ್ಲಾಂದ್ರೆ ಒಂದು ಕಾಟನ್ ಸೀರೆ ಹಳೇವು ಕೊಟ್ಟಾಳು.
ಆಯ್ತು
ಕೊಡ್ತಾರೆ ಕೊಡ್ತಾರೆ ಬಿಡಿ.
ಆಯ್ತು. ಹ್ಮ್.
ಹಾ, ಇಲ್ಲಿ ಇಲ್ಲಿ ಈ ಕಡೆ ಇವರು.
ಇವ್ರಿಗೆ ಹಿಂದಿ ಮಾತು ಬ ಇವ್ರಿಗೆ ಮಾತು ಬರಲ್ಲ, ಅವ್ರಿಗೆ ಮಾತು ಬರಲ್ಲ.
ಹಾ, ಓಕೆ.
ಹೇಳ್ತಾ ಇವ್ರೆಲ್ಲೆಲ್ಲಿ ಸಿಕ್ಕರು ಅಂತ?
ಇವ್ರು ಎಲ್ಲಿ ಸಿಕ್ರು ಇವರು?
ಸರ್, ಇವರು ಬಂದು ಕೆಂಗೇರಿ ಪೊಲೀಸ್ ಸ್ಟೇಷನ್ ಸರಹದ್ದಿನಲ್ಲಿ ಸಿಗ್ತಾರೆ.
ಹ್ಮ್ ಹ್ಮ್.
ಇವ್ರಿಗೆ ಮಾತು ಬರಲ್ಲ. ಈ ಒಂದು ತಾಯಿಗೆ ಮೂ ಮೂಗಮ್ಮ ಅಂತ ನಾವೇ ಎಲ್ಲಿ ಅಂತ ಒಂದು ಐದು ಸಾರಿ ಕರ್ಕೊಂಡು ಹೋಗಿದ್ದೀನಿ ಸರ್.
ಎ- ಎಲ್ಲಿವ್ರು ಅಂತ ಗೊತ್ತಾಗಿಲ್ಲ. ಹಾ ಹಾ.
ಸುಮಾರು ಏರಿಯಾಗಳು ಸುತ್ತಿಸ್ತಿದ್ದೀನಿ. ಅವ್ರು ತೋರ್ಸೋದೆಲ್ಲ ಜೋಪಡಿಗಳಲ್ಲಿ, ಬಟ್ ಬೀಗ ಹಾಕಿರೋ ಮನೆ ತೋರಿಸ್
ಹ್ಮ್ ಹ್ಮ್ ಹ್ಮ್. ಬಟ್ ಅವ್ರಿಗೆ ಏನು ಗೊತ್ತಾಗ್ತಿಲ್ಲ ಯಾವ ಜಾಗ ಅಂತ.
ಎಲ್ಲ ಗೊತ್ತಿದೆ, ಎಲ್ಲ ಗೊತ್ತಿದೆ ಸರ್.
ಓಕೆ, ಹಾ ಹಾ.
ಬಟ್ ಅವ್ರಿಗೆ ಇಲ್ಲಿ ಬಿಡಿ ನಾನು ಹೋಗ್ತೀನಿ ಅಂತಾರೆ.
ಹಾ,
ಕರ್ಕೊಂಡೋಗಿ ಅಲ್ಲಿ ಆ ಒಂದು ಬೀಗ ಯಾವ ಯಾವ ಜೋಪಡಿಗಳೆಲ್ಲ ಹೋದ್ರೆ ಅಲ್ಲಿ ಬೀಗ ಹಾಕಿರೋ ಮನೆ, ಅದನ್ನ ಅಕ್ಕಪಕ್ಕದಲ್ಲಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ಈ ತಾಯಿ ನಮ್ಮಲ್ಲಿ ವಾಸ ಇಲ್ಲ.
ತೋರಿಸ್ತಾರೆ. ಹ್ಮ್. ಈಗ ಒಟ್ಟಿನಲ್ಲಿ ಇಲ್ಲಿ ಸ- ಸಂತೋಷವಾಗಿದ್ದಾರಾ ಅಥವಾ ಬಿಡಿ ಅಂತಾರ?
ಇದಾರೆ, ಅವ್ರನ್ನೇ ಕೇಳ್ಬೋದು. ಕೆಲವೊಂದು ವಿಡಿಯೋಗಳನ್ನ ತೋರಿಸ್ತೀನಿ, ಅವ್ರಿಗೆ ಬಂದಾಗ ಹೇಗಿದ್ರು, ಈಗ ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಅಲ್ಲಿ ಬೇಕಿದ್ರೆ ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಅರ್ಥ ಇದೆ.
ಹ್ಮ್. ಹಾ, ಎಲ್ಲ ಅರ್ಥ ಆಗುತ್ತೆ, ಬಟ್ ಮಾತಾಡಕ್ ಬರಲ್ಲ. ಅಜಯ್ ಚೆನ್ನಾಗಿದ್ದೀರಾ ಇಲ್ಲಿ? ಚೆನ್ನಾಗಿ ಸಂತೋಷವಾಗಿದ್ದೀರಾ? ಊಟ ಊಟ ಬರುತ್ತೆ ಆರಾಮ್ಸೆ.
ಊಟ ನಿದ್ದೆ ಎಲ್ಲ ಚೆನ್ನಾಗಿದೆ. ಹ್ಮ್, ಅಳ್ತಾ ಇದೀರಾ? ಚೆನ್ನಾಗಿ ನೋಡ್ಕೋತಾರ ಅವರು? ಚೆನ್ನಾಗಿ ನೋಡ್ಕೋತಾರೆ.
ಹೇಳಿ ಮಂಗಳಮ್ಮ, ಇಲ್ಲೇ ಬಂದ್ಬಿಡ್ರಿ.
ಹಾ ಹಾ ಹಾ, ಇರ್ಲಿ ಇರ್ಲಿ. ಎಲ್ಲಿ ಅವ್ರು ಇವರು?
ಇವ್ರು ಬಂದು ಸರ್ ಇಲ್ಲಿ ಕೈಲಾಸ ನಗರ ಅನ್ನೋ ಕಡೆ ಸಿಗ್ತಾರೆ.
ಹ್ಮ್.
ಸೊ ಸಂಪೂರ್ಣ ಮಾನಸಿಕ ಅಸ್ವಸ್ಥೆ.
ಹ್ಮ್ ಹ್ಮ್
ಇಲ್ಲಿಗೆ ಬಂದಾಗ ಒಂದು ತರ್ಟಿ ಸೆಕೆಂಡು ಫಾರ್ಟಿ ಸೆಕೆಂಡು ಮೈ ಮೇಲೆ ಬಟ್ಟೆ ಇಟ್ಕೊಳ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಸೊ ಇವಾಗ ಅವ್ರಿಗೆ ಸಂಪೂರ್ಣ ಜ್ಞಾನೋದಯ ಆಗಿದೆ. ಬಟ್ ಅವ್ರಿಗೆ ಮೆಡಿಷನ್ನು ಕೂಡ ಕೊಡಿಸಿದ್ದೀವಿ, ಅವರಿಗೆ ಆ ರೋಗಕ್ಕೆ ತಕ್ಕಂಥ ಮೆಡಿಷನ್ಗಳನ್ನೆಲ್ಲ ಕೊಡಿಸಿದ್ದೀವಿ.
ಹ್ಮ್ ಹ್ಮ್
ಸೊ ಇವಾಗ ಅವ್ರನ್ನೇ ನೀವು ಮಾತಾಡ್ಸ್ಬೋದು ಸರ್.
ಅಮ್ಮ ನಮಸ್ತೆ, ಆ, ಹೇಗಿದ್ದೀರಾ?
ಹ್ಮ್ ಚೆನ್ನಾಗಿದೆ.
ಚೆನ್ನಾಗಿದ್ದೀರಾ? ಎಲ್ಲಿಂದ ಬಂದ್ರಿ?
ಅಯ್ಯಪ್ಪ ಬೆ ಅಯ್ಯಪ್ಪ ಬೆಟ್ಟದಿಂದ.
ಅಯ್ಯಪ್ಪ ಬೇಕ್ರಿ, ಬೆಂಗಳೂರೇನಾ? ಬೆಂಗಳೂರಿಂದ ಬಂದ್ರಾ?
ಹ್ಞೂ, ಬೆಂಗಳೂರೇ, ಬೆಂಗಳೂರೇ
ಅಯ್ಯಪ್ಪ ಬೆಟ್ಟದಿಂದ ಅಯ್ಯನಗುಡಿಗೆ ಬಂದಿದ್ದೆ.
ಅಯ್ಯಪ್ಪ ಬೆಟ್ಟದಿಂದ ಅಯ್ಯಂಗುಡಿಗೆ ಬಂದಿದ್ರಿ.
ಹಾ, ಅಯ್ಯನಗುಡಿ
ಹಾ, ಓಕೆ ಓಕೆ.
ಮಾನಸಿಕ ಅಸ್ವಸ್ಥೆ
ಅಯ್ಯನಗುಡಿಯಿಂದ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿದ್ದೆ.
ಹ್ಮ್ ಹಾ ಹಾ
ಅಲ್ಲಿ ಇರಂಗ್ ಸಾಕು ಹೋಗು ಅಂತ ಹೇಳಿ ಕಳ್ಸಿದ್ರು.
ಯಾರು ಅರ್ಚಕ್ರಾ?
ಪೊಲೀಸ್ನವರು ಆಶ್ರಮಕ್ಕೆ ಬರ್ರಿ ಅಂತ ಆಶ್ರಮಕ್ಕೆ ಬರ್ದು.
ಪೊಲೀಸರು. ಅರ್ಚಕರು ಬೇಡ ಇಲ್ಲಿ ಸಾಕು, ಜಾಸ್ತಿ ಇರ್ಬ ಜಾಸ್ತಿ ದಿನ ಇರಬೇಡಿ ಅಂತ ಕಳ್ಸಿದ್ರಾ?
ಹಾ,
ಹಾ ಹಾ ಹಾ. ಈಗ ನಿಮ್ಮ ಮಕ್ಕಳು?
ನಿಮ್ಗೆ.
ಮಕ್ಕಳಿಲ್ಲ,
ಮಕ್ಕಳಿಲ್ಲ. ಸೊ ಗಂಡ?
ಗಂಡ ಇದ್ದಾರೆ. ಬೆಂಗಳೂರು ನಮ್ದು.
ಹಾ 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 ಗಂಡ ಇದಾರೆ
ಹಾ, ಬೆಂಗಳೂರಲ್ಲಿ ಇದ್ದಾರೆ.
ಇದಾರೆ. ಅವ್ರು ನಿಮ್ಮ ಜನ ನೋಡ್ಕೊಳ್ಳಿಲ್ವಾ ಚೆನ್ನಾಗೆ?
ನಾನು ವಯಸ್ಸಾದ್ಮೇಲೆ ಬ ಅಯ್ಯಪ್ಪ ಬೆಟ್ಟದ ದೇವಸ್ಥಾನ ದೇವ್ರು ದೇವ್ರ ದರ್ಶನಕ್ಕೆ ಬಂದಿದ್ದೆ.
ನೀವು ಮನೆ ಬಿಟ್ಟು ಹೋಗ್ಬಿಟ್ರಾ? ಹಾ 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 ಓಕೆ.
ಮನೆ ಬಿಟ್ಟು ಹೋಗಿದ್ದೆ. ಅವ್ರ ಪಾ ಅವ್ರ ಪಾಡಿಗೆ ಅವರಿದ್ರು, ನನ್ನ ಪಾಡಿಗೆ ನಾನಿದ್ದೆ.
ಹ್ಮ್ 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 ಹ್ಮ್
ಬಸ್ಸಲ್ಲಿ ಕರ್ಕೊಂಬಂದ್ರು, ತಪ್ಪಿಸ್ಬಿಟ್ಟು ಹೊಂಟೋದ್ರು.
ಹಾ, ಅವರೇ ತಪ್ಪಿಸ್ಬಿಟ್ಟು ಹೊರ್ಟೋದ್ರಾ?
ಹಾ, ಬಸ್ಸಲ್ಲಿ ಬಂದು ಎಲ್ಲರೂ.
ಹಾ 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 ಹಾ
ಅಲ್ಲಿ ಅಯ್ಯಪ್ಪ ಗುಡಿ ಅಯ್ಯಪ್ಪ ಗುಡಿ ಅಂತ ಅಂತ ಅವ್ರದ್ದು.
ಹ್ಮ್
ನಾನು ಬೆಟ್ಟ ಹತ್ತಕ್ ಹೋದೆ, ಅವರು ಅಯ್ಯಪ್ಪ ಗುಡಿಲಿ ಪ್ರಸಾದ ಇಸ್ಕೊಂಡು ಊರಿಗೆ ಹೊಂಟೋದ್ರು.
ಹ್ಮ್ ಹ್ಮ್ ನಿಮ್ಮನ್ನ ಕರ್ಕೊಂಡು ಹೋಗ್ಲಿಲ್ಲ ಅವರು?
ಊರು ಇಲ್ಲ, ನಾನು ಒಬ್ಳೇ ಇರೋದು.
ನಿಮ್ಗೆಲ್ಲ ಗೊತ್ತಾಗ್ತಿತ್ತ ಅವಾಗ ನಿಮ್ಮನ್ನ ಬಿಟ್ಟು ಹೋಗ್ತಾವ್ರಿಂದ ಗೊತ್ತಾಗ್ತಾ ಗೊತ್ತಾಯ್ತಾ ನಿಮ್ಗೆ?
ಹಾ, ಗೊತ್ತಾಯ್ತು.
ಬಟ್ ನೀವು ಅವ್ರ ಹಿಂದೆ ಹೋಗ್ಬೇಕು ತಾನೇ ನೀವು?
ಬಂದೆ ನಾನು. ಅಲ್ಲಿ ಬರಕ್ಕೆ ಅವ್ರು ಬಿಡ್ಲಿಲ್ಲ.
ಹಾ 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 ಸರ್, ಈಗ ನಿಮ್ಗೆ ಅವ್ರು ಎಲ್ಲಿಯವರು ಏನು ಗೊತ್ತಾಗಿಲ್ಲ?
ಸರ್. ಇವಾಗ ಅವರೇ ಅಡ್ರೆಸ್ ಹೇಳಿದ್ದಾರೆ. ಇವಾಗ ಒಂದು ನಾನು ಒಂದು ಹದಿನೈದರಿಂದ ಇಪ್ಪತ್ತು ಸರಿ ಮತ್ತೆ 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 ಪ್ರಶ್ನೆ ಮಾಡಿದ್ದೀನಿ.
ಹಾ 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 ಹಾ.
ಅವ್ರನ್ನೇ ಕೇಳಿ, ಅವ್ರ ಅಡ್ರೆಸ್ ಹೇಳ್ತಾರೆ ಇವಾಗ.
ನಿಮ್ಮ ಅಡ್ರೆಸ್ ಯಾವುದು?
ಬೆಂಗ್ ಸುಂಕದಕಟ್ಟೆ, ಬೆಂಗಳೂರು, ಕೆಬ್ಬೆಹಳ್ಳ, ರಾಜೀವ್ ಗಾಂಧಿ ನಗರ.
ಹಾ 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 ಮನೆ ಎಲ್ಲ ಗೊತ್ತಾಗತ್ತಾ ನಿಮ್ಗೆ?
ಅಡ್ರೆಸ್
ಹಾ.
ಓಕೆ, ಈಗ ಅವ್ರನ್ನ ಸಂಪರ್ಕ ಮಾಡಿದ್ರ ಸರ್ ಅವರು?
ಮಾಡಬೇಕು ಸರ್ ಈಗ ಅದನ್ನೇ ಅವ್ರಿಗೆ ಇನ್ನೂ ಒಂದಷ್ಟು ದಿನ ಇರಲಿ, ಆಮೇಲೆ ಸಂಪೂರ್ಣ ಅದೇ ಪಕ್ಕ ಅಡ್ರೆಸ್ಸೇ ಹೇಳ್ತಾ ಇದ್ರೆ ಸ್ವಲ್ಪ ಅವ್ರ ಪಕ್ಕ ಕರ್ಕೊಂಡು ಹೋದಾಗ.
ಹಾ. ಹ್ಮ್. ಹಾ, ಅವರು ಅವರು ಒಪ್ಕೊಂಡ್ರೆ ಅಂದ್ರೆ, ಯಾಕಂದ್ರೆ ಅವ್ರು ನೋಡ್ಕೋತೀವಿ ಅಂತ ಒಪ್ಕೋಬೇಕಲ್ಲ.
ಹೌದು ಹೌದು, ಒಪ್ಕೊಂಡ್ರೆ, ಇಲ್ಲ ಅಂದ್ರೆ ನೋಡ್ಕೊಳ್ದೆ ಇರೋರ್ನು ಕರ್ಕೊಂಬಂದು ನಾನು ಇಲ್ಲಿ ನೋಡ್ಕೊಳ್ತಾ ಇದ್ದೀನಿ.
ಹಾ.
ಈಗ ಉದಾಹರಣೆಗೆ ಒಂದು ತಾಯಿನ ಇಂಟ್ರ್ಯೂ ಮಾಡಿದ್ರಿ, ಆ ಇಂಟರ್ನೆಲ್ಲ ಅಮ್ಮ ಹೇಳಿದ್ರು ಇಲ್ಲ ನಾನು ಕರೆಕ್ಟ್ ಆಗಿದ್ದೀನಿ, ಮಕ್ಕಳು ಸರಿ ಇಲ್ಲ ಅಂತ.
ಹ್ಮ್. ಹ್ಮ್ ಹ್ಮ್. ಹ್ಮ್, ಹೌದೌದು.
ನಮ್ಗೆ ಇಲ್ಲಿ ಅರ್ಥ ಆಗುತ್ತೆ, ಇವ್ರು ಮಾಡೋ ಚೇಷ್ಟೆಗಳೆಲ್ಲ ನೋಡಿದಾಗ ಅರ್ಥ ಆಗತ್ತೆ.
ಅಲ್ಲ, ಕೆಲವು ಸತಿ ಇವ್ರದ್ದು ತಪ್ಪಿರುತ್ತೆ ವಯಸ್ಸಾದ್ಮೇಲೆ, ಬಟ್ ಹಂಗಂತ ಅವರು ಮಕ್ಳುಗಳು ಏನೋ ಅವ್ರನ್ನ ಮಕ್ಳು ತರ ನೋಡ್ಕೋಬೇಕು.
ಸ ಪರಿಸ್ಥಿತಿ ಹಂಗಿರುತ್ತೆ.
ಹ್ಮ್. ಹ್ಮ್.
ಇವಾಗ ನೋಡಿ, ಮದುವೆ ಆಗಿ ಮಕ್ಳು ಕಟ್ಕೊಂಡು ಅವ್ರೊಂದ್ ಕುಟುಂಬ ಸಾಕ್ತಾ ಇರ್ತಾರೆ. ಇಂಥವ್ರಿಂದ ಇಲ್ಲ ಗಂಡ ಹೆಂಡತಿ ಕ್ಲಾಶ್ ಆಗುತ್ತೆ, ಇಲ್ಲ ಅವರನ್ನ ಬಿಡ್ಬೇಕು, ಇಲ್ಲ ಇವ್ರನ್ನ ಬಿಡ್ಬೇಕು ಅಂತ ಪರಿಸ್ಥಿತಿ ಬಂದಾಗ ಏನಾಗುತ್ತೆ, ಇಂಥವ್ರಿಗೆ ಯಾಕೆ ನಾವು ಬದುಕಿಗೆ ಒಂದು ದಾರಿ ಮಾಡ್ಕೊಡ್ತೀವಿ ಅಂದ್ರೆ, ಒಂದು ಆ ಕುಟುಂಬನೂ ಅಲ್ಲಿ ಚೆನ್ನಾಗಿರುತ್ತೆ, ಇಲ್ಲಿ ಈ ಒಂದು ತಾಯಿನೂ ಕೂಡ ಚೆನ್ನಾಗಿರ್ತಾರೆ.
ಹ್ಮ್ ಹ್ಮ್. ಇವರು ಚೆನ್ನಾಗಿ.
ಯಾಕೆ ಅವ್ರಿಬ್ರಿಗೂನು ಕ್ಲಾಶ್ ಆಗೋದು ಮತ್ತೆ ಗಲಾಟೆಗಳಾಗೋದು, ಬೀದಿಗೆ ಬೀಳೋದು, ಅಂಥವ್ರಿಗೂ ನಾನು ಇಲ್ಲಿ ಆಶ್ರಯ ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ.
ಹ್ಮ್ ಹ್ಮ್. ಇವ್ರು ಇವ್ರು
ಇವ್ರ ಹೆಸರು
ನಾವು ಸಿಟಿ ಅವರು.
ಸಿಟಿಯವರು. ಯಾವ ಸಿಟಿ ನಿಮ್ದು?
ಹ್ಮ್ ಊರ ಸಿಟಿ ಊರ ಸಿಟಿ ಮಾರ್ಕೆಟ್.
ಹಾ, ಮಾರ್ಕೆಟ್ ಹತ್ರ. ಯಾಕೆ ಬಂದ್ರಿ ಮನೆ ಬಿಟ್ಟು?
ಇವ್ರು ಹಿಡ್ಕೊಂಡ್ ಬಂದವ್ರೆ ವಿಟನ್ಕಾಯಿ.
ಹಾ,
ವಿಟನ್ಕಾಯಿ ಆಳದ ಮನೆ.
ಏನ್ ಹೇಳ್ತಾರ?
ಅವ್ರಿಗೆ ಮನಸ್ಸು ಅವ್ರಿಗೆ
ಅಯ್ಯ, ವಿಟನ್ಕಾಯಿ ಅಂದ್ರೆ ಗೊತ್ತಾಗಲ್ಲ ಅಣ್ಣ.
ಹೇಳಿ, ಏನಂತ ಹೇಳಿ, ಗೊತ್ತಾಗಿಲ್ಲ, ಹೇಳಿ ನಮಗೆ.
ಹೇಳಿ ಹೇಳಿ, ನೀವ್ ಹೇಳಿ, ಗೊತ್ತಾಗಿಲ್ಲ ಹೇಳಿ.
ವಿಟನ್ಕಾಯಿ ಅಂದ್ರೆ ಗೊತ್ತಾಗಲ್ಲ.
ತೆಂಗಿನಕಾಯ?
ಆಳ್ ಮನೆ.
ನಮಗೂ
ಹಾ,
ಆಳ್ ಮನೆ ಮನೆ ಬಿದ್ದೋಗೈತೆ ಬಂದೆ.
ಮನೆ ಬಿದ್ದೋಗೈತಾ?
ಹಾ ಹಾ ಹಾ.
ನಿಮ್ ನಿಮ್ ಅಣ್ಣ ತಮ್ಮ ಗಂಡ ಯಾರು ಇಲ್ವಾ?
ಹ್ಮ್ ನಾಗರಕಲ್ಲು ಆಲದ ಕಾಯಿ.
ಅಲ್ಲ.
ಹಾಳ್ ಮನೆ ಸರ್, ಅಂದ್ರೆ ಹಳೆ ಮನೆ,
ಆಳು ಮನೆ ಬಿಟ್ಟನ? ಹಾ ಹಾ.
ಹ್ಮ್.
ನಮ್ ಕಡೆ ಎಲ್ಲ ಹಾಳ್ ಮನೆ ಅಂತ ಕರಿತೀವಿ.
ನನ್ಗ ಜಾಗ ಎಲ್ಲ ಬಂದೆ.
ಹ್ಮ್.
ಆ, ಹಾಗಾಗಿ.